ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ ವೆಲ್ಕಮ್ ಬ್ಯಾಕ್ ಟು ದೀಪಿಕಾ ಲೈಫ್ ಸ್ಟೈಲ್ ಅಂಡ್ ಬ್ಲಾಗ್ಸ್ ಎಲ್ಲರೂ ಹೇಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ಹೈ ವಾಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಪ್ಲೀಸ್ ಫ್ರೆಂಡ್ಸ್ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬಿಡಿ ಹಾಗೆ ಓಂ ಶಂ ಶನೇಶ್ವರ ಆಯ ನಮಃ ಅಂತ ಒಂದು ಕಮೆಂಟ್ ಮಾಡಿ ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ತಕ್ಷಣ ನೋಡ್ಬೋದು ಬನ್ನಿ ಸ್ನೇಹಿತರೆ ನಾವಿವಾಗ ಡಿಸೆಂಬರ್ ಅಂದರೆ ಮಕರ ರಾಶಿಯವರ ಡಿಸೆಂಬರ್ ಭವಿಷ್ಯ ಹೇಗಿದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಮಕರ ರಾಶಿಯವರ ಜೀವನದಲ್ಲಿ ಪ್ರವೇಶಿಸಲಿರುವ ಅದ್ಭುತ ಮತ್ತು ವಿಶಿಷ್ಟ ಸಮಯದ ಬಗ್ಗೆ ಮಾತನಾಡಲಿದ್ದೇನೆ ಈ ಡಿಸೆಂಬರ್ ತಿಂಗಳು ನಿಮ್ಮ ಜೀವನ ಪುಸ್ತಕದಲ್ಲಿ ಶಾಶ್ವತವಾಗಿ ಸುವರ್ಣ ಅಧ್ಯಾಯವಾಗಿ ಉಳಿಯುತ್ತದೆ ಸ್ನೇಹಿತರೆ ಇದು ಜ್ಯೋತಿಷ್ಯ ಹೇಳುವುದಷ್ಟೇ ಅಲ್ಲ ಇದು ಗ್ರಹಗಳು ನಿಮಗೆ ನೀಡುತ್ತಿರುವ ದೈವಿಕ ಸಂದೇಶ ಆಕಾಶದಲ್ಲಿ ಗ್ರಹಗಳ ಚಲನೆಯು ನಿಮಗೆ ವರದಾನವಾಗಲಿದೆ ಹಲವು ವರ್ಷಗಳ ನಂತರ ಇದು ಡಿಸೆಂಬರ್ ತಿಂಗಳು ಮಕರ ರಾಶಿಯವರು ಅದ್ಭುತವಾಗಿರಲಿದ್ದಾರೆ ಇದರ ಪರಿಣಾಮವಾಗಿ ನೀವು ನಿಮ್ಮ ಜೀವನದ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲಿ ಅಪರಿಮಿತ ಸಂತೋಷದಿಂದ ಊಹಿಸಲಾಗದ ಯಶಸ್ಸನ್ನು ಕಾಣಲಿದ್ದೀರಿ ನಿಮ್ಮ ರಾಶಿಯ ಅಧಿಪತಿ ಕರ್ಮ ನೀಡುವವನು ಕಾನೂನಿನ ದೇವರು ಶನಿ ನಿಮ್ಮ ರಾಶಿಯಿಂದ ಮೂರನೇ ಮನೆಗೆ ಅಂದರೆ ಶಕ್ತಿಯ ಮನೆಗೆ ಸ್ಥಳಾಂತರಗೊಳ್ಳುವುದು ಸಾಮಾನ್ಯ ವಿಷಯವಲ್ಲ ಇದು ನಿಮ್ಮಲ್ಲಿ ಸೂಕ್ತವಾಗಿರುವ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸುತ್ತದೆ ಇದು ನಿಮ್ಮಲ್ಲಿ ಧೈರ್ಯ ಮತ್ತು ಸಾಹಸವನ್ನು ದ್ವಿಗುಣಗೊಳಿಸುತ್ತದೆ ಇದು ನಿಮ್ಮನ್ನು ಹೊಸ ವ್ಯಕ್ತಿಯಾಗಿ ಪರಿವರ್ತಿಸುತ್ತದೆ ಕೆಲಸವನ್ನು ಪ್ರಾರಂಭಿಸಲು ಪ್ರಯತ್ನಿಸುವಾಗ ನೀವು ಹಿಂದೆ ಹೊಂದಿದ್ದ ಭಯ ಅನುಮಾನ ಮತ್ತು ಹಿಂಜರಿಕೆಯನ್ನು ನಿವಾರಿಸಲಾಗುತ್ತದೆ ಇನ್ನು ಮುಂದೆ ಹಿಂದೆ ಸರಿಯುವ ಪ್ರವೃತ್ತಿ ಮಾಯವಾಗುತ್ತದೆ ಸ್ನೇಹಿತರೆ ನೀವು ಪ್ರತಿಯೊಂದು ಕೆಲಸವನ್ನು ತ್ಯಾಗದಂತೆ ಪ್ರಾರಂಭಿಸುತ್ತೀರಿ ನಿಮ್ಮ ಮಾತುಗಳಲ್ಲಿ ಒಂದು ರೀತಿಯ ಅಧಿಕಾರ ಸ್ಪಷ್ಟತೆ ಮತ್ತು ಘನತೆ ಸ್ಪಷ್ಟವಾಗುತ್ತದೆ ನಿಮ್ಮ ಮಾತನ್ನು ಕೇಳುವ ಪ್ರತಿಯೊಬ್ಬರೂ ನಿಮ್ಮನ್ನು ಗೌರವಿಸುವ ಸ್ಥಿತಿಯಲ್ಲಿರುತ್ತಾರೆ ಇದರ ಜೊತೆಗೆ ದೇವತೆಗಳ ಗುರುವಾದ ಗುರುವು ನಿಮ್ಮ ಏಳನೇ ಮನೆಯಲ್ಲಿ ಉನ್ನತ ಸ್ಥಾನದಲ್ಲಿ ಸಾಗುತ್ತಿದ್ದಾನೆ ಇದು ನಿಮ್ಮ ಜೀವನಕ್ಕೆ ದೈವಿಕ ಆಶೀರ್ವಾದವಾಗಿದೆ ಈ ಸಂಚಾರವು ನಿಮ್ಮ ವೈವಾಹಿಕ ಜೀವನವನ್ನು ಪ್ರೀತಿ ಮತ್ತು ಪರಸ್ಪರ ಸಂಬಂಧದಿಂದ ತುಂಬುತ್ತದೆ ಇದು ನಿಮ್ಮ ಪಾಲುದಾರಿಕೆ ಸಂಬಂಧಗಳನ್ನು ಲಾಭದಾಯಕವಾಗಿಸುತ್ತದೆ ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಪ್ರತಿಷ್ಠೆ ಆಕಾಶಕ್ಕೆ ಹೇರುತ್ತದೆ ಅದು ನಿಮ್ಮನ್ನು ಕರೆದೊಯ್ಯುತ್ತದೆ ಅದು ನಿಮ್ಮ ಜೀವನದಲ್ಲಿ ಅದೃಶ್ಯವಾಗಿ ನಿಮ್ಮ ಪಕ್ಕದಲ್ಲಿ ನಿಂತು ನಿಮಗೆ ಮಾರ್ಗದರ್ಶನ ನೀಡುವ ದೈವಿಕ ಶಕ್ತಿಯಂತೆ ಇರುತ್ತದೆ ಈ ಮಾತುಗಳು ನಿಜವಾಗಿಯೂ ನಿಮ್ಮ ಕಿವಿಗೆ ಬೀಳುತ್ತಿದ್ದರೆ ನೀವು ಮಕರ ರಾಶಿಯವರು ಮತ್ತು ಈ ವಿಷಯಗಳನ್ನು ಕೇಳುತ್ತಿದ್ದರೆ ನೀವು ನಿಜವಾಗಿಯೂ ಅದೃಷ್ಟವಂತರು ಸ್ನೇಹಿತರೆ ಎಂದು ಅರ್ಥ ಆ ಶಿವನ ಸಂಪೂರ್ಣ ಕೃಪೆ ನಿಮ್ಮ ಮೇಲಿದ್ದರೆ ಮಾತ್ರ ಇದು ಸಾಧ್ಯ ನೀವು ಕೊನೆಯವರೆಗೂ ಈ ವಿಷಯವನ್ನು ಗಮನವಿಟ್ಟು ಕೇಳಿದರೆ ನಿಮ್ಮ ಬ ನಿಮಗೆ ಬರಲಿರುವ ನಿಜವಾದ ಅದೃಷ್ಟ ಯಾವುದು ಅದು ಯಾವ ರೂಪದಲ್ಲಿ ನಿಮ್ಮ ಮನೆ ಬಾಗಿಲನ್ನು ತಟ್ಟಲಿದೆ ಎಂಬುದು ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ ಆದಾಗಿಯೂ ನಾಣ್ಯಕ್ಕೆ ಎರಡು ಬದಿಗಳಿರುವಂತೆ ಈ ನವೆಂಬರ್ ಮತ್ತೆ ತಿಂಗಳು ಮತ್ತು ಡಿಸೆಂಬರ್ ತಿಂಗಳು ಮಕರ ರಾಶಿಯವರಿಗೆ ಎಷ್ಟು ಒಳ್ಳೆಯದು ಆಗಲಿದೆ ಎಂಬುದರ ಜೊತೆಗೆ ಕೆಲವು ಸಮಸ್ಯೆಗಳು ಇವೆ ವಿಶೇಷವಾಗಿ ಮಾನವ ದೃಷ್ಟಿಯ ವಿಷಯದಲ್ಲಿ ನೀವು ಕಷ್ಟಗಳನ್ನು ಎದುರಿಸುವ ಸಾಧ್ಯತೆ ಇದೆ ನೀವು ನನ್ನವರು ಎಂದು ಹೃದಯದಲ್ಲಿ ಇಟ್ಟುಕೊಂಡಿರುವವರು ನಿಮ್ಮ ಬೆನ್ನಿಗೆ ಚೂರಿಯಿಂದ ಹಿರಿದು ನಿಮಗೆ ನಷ್ಟವನ್ನುಂಟು ಮಾಡುವ ಅಪಾಯವೂ ಇದೆ ಚಿಂತಿಸುವ ಅಗತ್ಯವಿಲ್ಲ ಏಕೆಂದರೆ ಆ ಅಪಾಯಗಳು ಮತ್ತು ತೊಂದರೆಗಳಿಂದ ನಿಮ್ಮನ್ನು ಹೇಗೆ ರಕ್ಷಿಸಿಕೊಳ್ಳುವುದು ಮತ್ತು ನೀವು ಯಾವ ಸಣ್ಣ ಮತ್ತು ಸುಲಭ ಪರಿಹಾರಗಳನ್ನು ತೆಗೆದುಕೊಳ್ಳಬಹುದು ಎಂಬುದನ್ನು ನಾನು ನಿಮಗೆ ವಿವರವಾಗಿ ವಿವರಿಸುತ್ತೇನೆ ಹಾಗೆ ಮಾಡುವುದರಿಂದ ನೀವು ಆ ಸಮಸ್ಯೆಗಳ ಸುಳಿಯಿಂದ ಬಹಳ ಸುಲಭವಾಗಿ ಹೊರಬರಲು ಸಾಧ್ಯವಾಗುತ್ತದೆ ಹೌದು ನೀವು ಸುಲಭವಾಗಿ ಹೊರಬರಲು ಮತ್ತು ನಿಮಗೆ ಬರಲಿರುವ ಅದೃಷ್ಟವನ್ನು ಪೂರ್ಣವಾಗಿ ಪಡೆಯಲು ಸಾಧ್ಯವಾಗುತ್ತದೆ ನೀವು ಸಂತೋಷದಿಂದ ಬದುಕಲು ಸಾಧ್ಯವಾಗುತ್ತದೆ ಆದ್ದರಿಂದ ದಯವಿಟ್ಟು ಈ ವಿಡಿಯೋ ಅಥವಾ ಈ ಮಾಹಿತಿಯನ್ನು ಎಚ್ಚರಿಕೆಯಿಂದ ಪದದಿಂದ ಪದಕ್ಕೆ ಎಲ್ಲಿಯೂ ಬಿಟ್ಟು ಹೋಗದೆ ಆಲಿಸಿ ಆಗ ಮಾತ್ರ ನಾವು ನಿಮಗೆ ಹೇಳಿ ಏನು ಹೇಳುತ್ತಿದ್ದೇವೆ ಮತ್ತು ನಿಮ್ಮ ಜೀವನ ಹೇಗೆ ಬದಲಾಗುತ್ತದೆ ಎಂಬುದನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವಿರಿ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ನೆಚ್ಚಿನ ದೇವರ ಬಗ್ಗೆ ಯೋಚಿಸಿ ಮತ್ತು ಸಾಧ್ಯವಾದರೆ ಶ್ರೀರಾಮಚಂದ್ರನ ಹೆಸರನ್ನು ನೆನಪಿಸಿಕೊಳ್ಳಿ ಮತ್ತು ಜೈ ಶ್ರೀರಾಮ್ ಅಥವಾ ಜೈ ಶನೇಶ್ವರ ಅಥವಾ ಜೈ ಚಾಮುಂಡೇಶ್ವರಿ ಎಂದು ಕಮೆಂಟ್ ಮಾಡಿ ಆ ರಾಮನ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದೊಂದಿಗೆ ಇರುತ್ತದೆ ಜ್ಯೋತಿಷ್ಯದಲ್ಲಿ ಈ ಮಕರ ರಾಶಿಯ ವ್ಯಕ್ತಿತ್ವವನ್ನು ಅತ್ಯಂತ ವಿಶಿಷ್ಟ ಮತ್ತು ಕೆಲವೊಮ್ಮೆ ಅತ್ಯಂತ ಸಂಕೀರ್ಣ ಎಂದು ವಿವರಿಸಲಾಗಿದೆ ರಾಶಿ ಚಕ್ರದಲ್ಲಿರುವ ಹನ್ನೆರಡು ರಾಶಿ ಚಕ್ರಗಳಲ್ಲಿ ಅತ್ಯಂತ ತಾಳ್ಮೆ ಮತ್ತು ಕರುಣಾಮಯಿ ಯಾರಾದರೂ ಇದ್ದರೆ ಅದು ನಿಸ್ಸಂದೇಹವಾಗಿ ಮಕರ ರಾಶಿಯವರು ಎಲ್ಲರೂ ಸಂತೋಷ ಮತ್ತು ಸಮೃದ್ಧಿಯಾಗಿರಬೇಕು ಎಂಬುದು ಅವರ ಮನಸ್ಥಿತಿ ನಾವು ಅವರ ನಡುವೆ ಇರಬೇಕು ಎಂಬ ಉನ್ನತ ನಿಸ್ವಾರ್ಥ ಮಹತ್ವಾಕಾಂಕ್ಷೆಯಿಂದ ಅವರು ತುಂಬಿರುತ್ತಾರೆ ನೀವು ಮಕರ ರಾಶಿಯವರಾಗಿದ್ದರೆ ನಿಮ್ಮ ಜೀವನದ ಅಧಿಪತಿ ವಾಸ್ತವವಾಗಿ ಶನಿ ಕರ್ಮ ಶಿಸ್ತು ಮತ್ತು ನ್ಯಾಯದ ಸಂಕೇತ ಅದಕ್ಕಾಗಿಯೇ ಕಷ್ಟಪಟ್ಟು ಬದುಕುವುದು ನಿಯಮವಾಗಿದೆ ನಿಯಮಗಳ ಪ್ರಕಾರ ಬದುಕುವುದು ಮತ್ತು ಮನಸ್ಸಿನಲ್ಲಿಯೂ ಯಾರಿಗೂ ಅನ್ಯಾಯ ಮಾಡದಿರುವುದು ನಿಮ್ಮ ಸಹಜ ಸ್ವಭಾವ ಆದರೆ ನಾನು ಯಾವ ಪಾಪ ಮಾಡಿದ್ದೇನೆ ದೇವರೇ ನಾನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ನಂಬಿದ್ದ ಧರ್ಮ ನನ್ನನ್ನು ಹೀಗೆ ಮುಳುಗಿಸಿದೆ ನೀವು ಒಬ್ಬಂಟಿಯಾಗಿ ಕುಳಿತು ನಿಮ್ಮ ಬಗ್ಗೆ ಯೋಚಿಸುವ ಲೆಕ್ಕವಿಲ್ಲದಷ್ಟು ರಾತ್ರಿಗಳಿವೆ ಇವರು ನಿಜವಾಗಿಯೂ ಅದ್ಭುತ ವ್ಯಕ್ತಿತ್ವ ಹೊಂದಿರುವ ಮಹಾನ್ ವ್ಯಕ್ತಿಗಳು ಅವರ ಆಡಳಿತಗಾರ ಶನಿದೇವರು ಆಗಿರುವುದರಿಂದ ಅವರು ಸ್ವಾಭಾವಿಕವಾಗಿ ಅದ್ಭುತ ಶಿಸ್ತು ಮತ್ತು ಪರಿಶ್ರಮವನ್ನು ಹೊಂದಿರುತ್ತಾರೆ ಅವರು ಒಂದು ಕೆಲಸವನ್ನು ಪ್ರಾರಂಭಿಸಿದರೆ ಅದು ಸಂಪೂರ್ಣವಾಗಿ ಪೂರ್ಣಗೊಳ್ಳುವವರೆಗೂ ಅವರು ನಿದ್ರೆ ಮಾಡುವುದಿಲ್ಲ ವಿಶ್ರಾಂತಿ ಸಹ ತೆಗೆದುಕೊಳ್ಳುವುದಿಲ್ಲ ನಿಧಾನಗತಿಯೇ ಮುಖ್ಯ ಎಂಬಂತೆ ಅವರು ತಮ್ಮ ಗುರಿಯತ್ತ ನಿಧಾನವಾಗಿ ಆದರೆ ಸ್ಥಿರವಾಗಿ ಹೆಜ್ಜೆ ಹಾಕುತ್ತಾರೆ ಅಂದ್ರೆ ಮಡಕೆಗಳನ್ನು ಅಲುಗಾಡಿಸಿದೆ ಅಲುಗಾಡಿಸಿದೆ ಅವರ ಕಠಿಣ ಪರಿಶ್ರಮದ ತತ್ವಶಾಸ್ತ್ರ ಮತ್ತು ಸಮರ್ಪಣೆಯನ್ನು ನೋಡಿದ ಯಾರಾದರೂ ಪ್ರಭಾವಿತರಾಗುವುದು ಖಚಿತ ಅವರ ವರ್ಣನ ಅತೀತ ತಾಳ್ಮೆ ಮತ್ತು ಸಹಿಷ್ಣುತೆ ಅವರಿಗೆ ದೇವರು ನೀಡಿದ ದೊಡ್ಡ ಉಡುಗೊರೆಯಂತೆ ಜೀವನದಲ್ಲಿ ಅವರ ಆಕಾಂಕ್ಷೆಗಳು ಮತ್ತು ಗುರಿಗಳು ಸಹ ತುಂಬ ಉನ್ನತ ಮತ್ತು ಶ್ರೇಷ್ಠವಾಗಿವೆ ಅವರು ಏನು ಮಾಡದೆ ಬದುಕುವುದು ಮತ್ತು ತಮ್ಮ ದಿನಗಳನ್ನು ಕಳೆಯುವುದು ಇಷ್ಟಪಡುವುದಿಲ್ಲ ಅವರು ಜೀವನದಲ್ಲಿ ಏನಾದರೂ ಸಾಧಿಸಲು ಮತ್ತು ಹತ್ತು ಜನರಿಗೆ ಮಾದರಿಯಾಗಿ ನಿಲ್ಲಲು ಬಯಸುತ್ತಾರೆ ವಿಶೇಷ ಗುರುತನ್ನು ಪಡೆಯುವ ಅನ್ವೇಷಣೆ ಅವರಲ್ಲಿ ನಿರಂತರವಾಗಿ ಉರಿಯುತ್ತಿರುತ್ತದೆ ನೀವು ಜವಾಬ್ದಾರಿಗಳನ್ನು ಹೊರೆಯಾಗಿ ಎಲ್ಲ ಅವಕಾಶವಾಗಿ ಸ್ವೀಕರಿಸುತ್ತೀರಿ ಸ್ನೇಹಿತರೆ ಯಾವುದೇ ಸಂದರ್ಭದಲ್ಲೂ ಅವುಗಳನ್ನು ಪೂ ಪೂರೈಸಲು ನೀವು ಎಂದಿಗೂ ಹಿಂಜರಿಯುವುದಿಲ್ಲ ಅಂತಹ ಒಳ್ಳೆಯ ಗುಣಗಳನ್ನು ಹೊಂದಿರುವ ಮಕರ ರಾಶಿಯವರಿಗೆ ನಿಮ್ಮ ದಿನದರ್ಶಿನಿ ಗ್ರಹದಿಂದಾಗಿ ಕಳೆದ ಏಳುವರೆ ವರ್ಷಗಳಿಂದ ನೀವು ಅನುಭವಿಸಿದ ನರಕವು ಅಷ್ಟು ಇಷ್ಟೇ ಅಲ್ಲ ನೀವು ಅನುಭವಿಸಿದ ಅವಮಾನಗಳು ನೀವು ಸುರಿಸಿದ ಕಣ್ಣೀರು ನೀವು ಅನುಮಾನಿಸಿದ ಮಾನಸಿಕ ಅಂದರೆ ಅನುಭವಿಸಿದ ಮಾನಸಿಕ ಯಾತನೆಗಳು ನಿಮ್ಮನ್ನು ಸಂಪೂರ್ಣವಾಗಿ ಪುಡಿಪುಡಿ ಮಾಡಿವೆ ಆ ಗಾಯಗಳ ಕಹಿ ನೆನಪುಗಳು ಇನ್ನು ನಿಮ್ಮನ್ನು ಕಾಡುತ್ತಿವೆ ನಿಮ್ಮಲ್ಲಿ ಹಲವರು ಹಲವು ದಿನಗಳಿಂದ ಅದೇ ಪ್ರಶ್ನೆಯನ್ನು ಯೋಚಿಸಿದ್ದೀರಿ ನಿಮ್ಮ ದಿನದರ್ಶಿನಿ ಹೋಗಿದೆ ಅಂದರೆ ಆದರೆ ನಿಮ್ಮ ಕಷ್ಟಗಳು ಏಕೆ ಮುಗಿದಿಲ್ಲ ಆರ್ಥಿಕ ತೊಂದರೆಗಳು ಏಕೆ ಅವಮಾನಗಳು ಏಕೆ ನಾವೇ ಜೀವನ ಎಂದು ನಂಬಿದವರು ನಮ್ಮನ್ನು ಏಕೆ ಎಷ್ಟೊಂದು ಮೋಸ ಮಾಡುತ್ತಿದ್ದಾರೆ ಈ ಪ್ರಶ್ನೆಗಳ ಹಿಂದಿನ ನೀವು ನೋವು ಮತ್ತು ಯಾತನೆ ನನಗೆ ಸಂಪೂರ್ಣವಾಗಿ ಅರ್ಥವಾಗಿದೆ ನಿಮ್ಮದು ಸಾಮಾನ್ಯ ರಾಶಿಚಕ್ರ ಚಿಹ್ನೆಯಲ್ಲ ವಾಸ್ತವವಾಗಿ ಶನಿಯಿಂದ ಆಳಲ್ಪಡುವ ರಾಶಿಚಕ್ರ ಮತ್ತು ಪರಿಶ್ರಮ ಮತ್ತು ತಾಳ್ಮೆ ನೀವು ಹುಟ್ಟಿನಿಂದಲೇ ಹೊಂದಿರುವ ಗುಣಗಳಾಗಿವೆ ಜೀವನವು ನಿಮ್ಮನ್ನು ಏಕೆ ಇಷ್ಟೊಂದು ಪರೀಕ್ಷಿಸುತ್ತದೆ ಎಂಬುದನ್ನು ನಾನು ನಿಮಗೆ ವಿವರವಾಗಿ ಹೇಳುತ್ತೇನೆ ಸ್ವಲ್ಪ ತಾಳ್ಮೆಯಿಂದ ಆಲಿಸಿ ಮೊದಲು ಹಳು ಆಳುವಶನಿ ಹೊರಟು ಹೋದರೂ ಕಷ್ಟಗಳು ಇರುವುದಿಲ್ಲ ಅವು ಇನ್ನು ಏಕೆ ನಡೆಯುತ್ತಿವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ ನಿಮಗೆ ಸುಲಭವಾಗಿ ಅರ್ಥವಾಗುವಂತೆ ನಾನು ಇದನ್ನು ಒಂದು ಸಣ್ಣ ಉದಾಹರಣೆಯೊಂದಿಗೆ ವಿವರಿಸುತ್ತೇನೆ ಒಬ್ಬ ವ್ಯಕ್ತಿ ತುಂಬಾ ಗಂಭೀರವಾದ ವೈದ್ಯಕೀಯ ಸಮಸ್ಯೆ ಇದೆ ಮತ್ತು ಅವರು ತುಂಬಾ ಸಂಕೀರ್ಣವಾದ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ ಎಂದು ಭಾವಿಸೋಣ ವೈದ್ಯರು ಕಷ್ಟಪಟ್ಟು ಕೆಲಸ ಮಾಡಿ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ ಅಂದರೆ ನಿಮ್ಮ ಜೀವನ ಮುಗಿದಿದೆ ಆದರೆ ಶಸ್ತ್ರಚಿಕಿತ್ಸೆಯ ಮರುದಿನ ಆ ವ್ಯಕ್ತಿಯ ಎದ್ದು ಓಡಲು ಅಥವಾ ಜಿಮ್ಗೆ ಹೋಗಲು ಸಾಧ್ಯವಿಲ್ಲ ಶಸ್ತ್ರಚಿಕಿತ್ಸೆಯಿಂದ ಉಂಟಾದ ಗಾಯಗಳು ಗುಣವಾಗಬೇಕು ಹೊಲಿಗೆಗಳನ್ನು ತೆಗೆದುಹಾಕಲು ಮತ್ತು ಗಾಯವು ಸಂಪೂರ್ಣವಾಗಿ ಗುಣವಾಗಲು ಬಹಳ ಸಮಯ ತೆಗೆದುಕೊಳ್ಳುತ್ತದೆ ಅದರ ನಂತರವೂ ಕೆಲವು ತಿಂಗಳುಗಳವರೆಗೆ ವಿಪರೀತ ಆಲಸ್ಯ ಶಕ್ತಿಗಾಗಿ ಔಷಧಿಗಳನ್ನು ಬಳಸಬೇಕು ಅಗತ್ಯ ವಿದ್ಯರಪಿ ಜಿಯೋಥೆರಪಿ ಮಾಡಬೇಕು ಹಳೆಯ ಶಕ್ತಿ ಮತ್ತು ಆರೋಗ್ಯವನ್ನು ಮರಳಿ ಪಡೆಯಲು ಸಾಕಷ್ಟು ಸಮಯ ಮತ್ತು ತಾಳ್ಮೆ ಬೇಕಾಗುತ್ತದೆ ಭಗವಂತನ ದಿನದಂದು ಶನಿಯ ಪ್ರಭಾವವು ಇದೇ ರೀತಿ ಇರುತ್ತದೆ ಆ ಏಳುವರೆ ವರ್ಷಗಳಲ್ಲಿ ವಿಶೇಷವಾಗಿ ಕೊನೆಯ ಎರಡೂವರೆ ವರ್ಷಗಳಲ್ಲಿ ಎಂದರೆ ಪಾದಶನಿ ಕಾಲದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖ ಶಸ್ತ್ರಚಿಕಿತ್ಸೆ ನಡೆಯಿತು ಶನಿದೇವರು ಒಬ್ಬ ಕಠಿಣ ಶಸ್ತ್ರಚಿಕಿತ್ಸಕನಂತೆ ನಿಮ್ಮ ಜೀವನದಲ್ಲಿ ಅನಗತ್ಯವಾದ ವಿಷಯಗಳನ್ನು ದುರ್ಬಲ ಸಂಬಂಧಗಳನ್ನು ನಿಮಗೆ ಹಾನಿ ಮಾಡುವ ಜನರನ್ನು ಸಂಗ್ರಹವಾದ ಅಹಂಕಾರ ಮತ್ತು ದುರಂಕಾರವನ್ನು ನಿರ್ದಯವಾಗಿ ಕತ್ತರಿಸಿ ಹಾಕಿದರು ಮತ್ತು ಅದನ್ನು ಎಸೆದನು ಆ ಸಮಯದಲ್ಲಿ ನೀವು ಅನುಭವಿಸಿದ ನರಕ ನೋವು ವರ್ಣನಾತೀತವಾಗಿತ್ತು ನೀವು ಆರ್ಥಿಕವಾಗಿ ಸಂಪೂರ್ಣವಾಗಿ ಹಾಳಾಗಿದ್ದೀರಿ ನೀವು ಕಷ್ಟಪಟ್ಟು ಉಳಿಸಿದ ಹಣವೆಲ್ಲ ಕರ್ಪೂರದಂತೆ ಕರಗಿ ಹೋಯಿತು ನೀವು ಸಾಲದ ಜನ ಮತ್ತೆ ಸಾಲದ ಪ್ರದೇಶದಲ್ಲಿ ಸಿಲುಕಿದ್ದೀರಿ ನೀವು ಅನೇಕ ಹೊಸ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಿ ನೀವು ಆಸ್ಪತ್ರೆಗಳ ಸುತ್ತಲೂ ಓಡಾಡಿದ್ದೀರಿ ಮಾನಸಿಕ ಶಾಂತಿಯೇ ಮಾತುಗಳೇ ಅಂದ್ರೆ ಮಾತುಗಳೇ ಇರಲಿಲ್ಲ ಪ್ರತಿ ರಾತ್ರಿಯೂ ಒಂದು ಯುಗದಂತೆ ಕಳೆದು ಹೋಯಿತು ಕುಟುಂಬದಲ್ಲಿ ಅನಗತ್ಯ ಜಗಳಗಳು ಸಂಬಂಧಿಕರೊಂದಿಗೆ ಗಂಭೀರ ಜಗಳಗಳು ಆಪ್ತ ಸ್ನೇಹಿತರೊಂದಿಗೆ ಭಿನ್ನಾಭಿಪ್ರಾಯಗಳು ನೀವು ಹೀಗೆ ಹೇಳುತ್ತಲೇ ಪ್ರತಿಯೊಂದು ವಿಷಯದಲ್ಲೂ ಕಠಿಣ ಪರೀಕ್ಷೆಯನ್ನು ಎದುರಿಸಬೇಕಾಗುತ್ತೆ ಈ ತಿಂಗಳು ಸ್ವಲ್ಪ ಪರವಾಗಿಲ್ಲ ಡಿಶೆಂಬರಲ್ಲಿ ನಿಮಗೆ ಶನಿ ನಿಮ್ಮ ರಾಶಿಚಕ್ರ ಚಿನ್ನಿಯಲ್ಲಿದ್ದಾನೆ ಅವರು ಸ್ಥಳಾಂತರಗೊಂಡಿದ್ದಾರೆ ಅಂದರೆ ನಿಮ್ಮ ಜೀವನದಲ್ಲಿ ಆಗಬೇಕಿದ್ದ ಶಸ್ತ್ರಚಿಕಿತ್ಸೆ ಪೂರ್ಣಗೊಂಡಿದೆ ಆದರೆ ಏಳುವರೆ ವರ್ಷಗಳಲ್ಲಿ ನಿಮ್ಮ ಮನಸ್ಸು ಮತ್ತು ದೇಹದಲ್ಲಿ ನೀವು ಅನುಭವಿಸಿದ ಗಾಯಗಳು ನೋವುಗಳು ಇನ್ನು ತ ತಾಜವಾಗಿದೆ ಈ ಸಮಯದಲ್ಲಿ ನೀವು ತೆಗೆದುಕೊಂಡ ಕೆಲವು ತಪ್ಪು ನಿರ್ಧಾರಗಳು ಕೆಟ್ಟ ಪರಿಣಾಮಗಳು ಈಗ ಬಹಿರಂಗಗೊಳ್ಳುತ್ತಿವೆ ನಂತರ ಅನಿವಾರ್ಯ ಸಂದರ್ಭಗಳಲ್ಲಿ ಮಾಡಿದ ಸಾಲಗಳನ್ನು ಈಗ ತೀರಿಸಬೇಕಾಗುತ್ತದೆ ಮತ್ತು ಮಾನವ ಸಂಬಂಧಗಳು ಈಗ ಬಹಳ ತಾಳ್ಮೆಯಿಂದ ಸರಿಪಡಿಸಬೇಕಾಗುತ್ತದೆ ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇರುತ್ತೆ ಅಂತ ಆದರೆ ನಿಮಗೆ ಡಿಸೆಂಬರ್ ಐದರವರೆಗೂ ಗುರುಬಲ ಕೂಡ ಇದೆ ನಿಮಗೆ ತುಂಬ ಮಕರ ರಾಶಿಯರ ಜೀವನದಲ್ಲಿ ಒಂದು ಕಹಿ ಸತ್ಯ ಮತ್ತು ಶಾಪ ಅಂದರೆ ಮುಖ್ಯ ಕಾರಣ ನಿಮ್ಮ ಸ್ವಭಾವ ಹೊರನೋಟಕ್ಕೆ ನೀವು ತುಂಬ ಕಠಿಣ ಗಂಭೀರ ಮತ್ತು ಯಾರಂದಿಗೂ ಬೇಗದೆ ಹೊಂದಿಕೊಳ್ಳದ ಪರ್ವತದಂತೆ ಕಾಣುತ್ತೀರಿ ನಿಮ್ಮ ಮುಖದಲ್ಲಿ ಅಪರೂಪಕ್ಕೆ ಒಂದು ನಗು ಕಾಣಿಸಿಕೊಳ್ಳುತ್ತದೆ ಮತ್ತು ಹಣ ದೋಚುವವರಂತೆ ವಿವಿಧ ರೀತಿಯಲ್ಲಿ ತಪ್ಪಾಗಿ ಅರ್ಥೈಸುತ್ತಾರೆ ಆದರೆ ಕಠಿಣ ಚಿಪ್ಪಿನೊಳಗೆ ಕಪ್ಪೆ ಚಿಪ್ಪಿನೊಳಗೆ ಮಗುವಿನಂಥ ಮನಸ್ಥಿತಿ ಶುದ್ಧ ಹೃದಯವಿದೆ ನಿಮಗೆ ಈ ಹೃದಯದಿಂದ ನಂಬಿದ ನಂಬಿದ ಅವರನ್ನು ನಿಮ್ಮ ಸ್ನೇಹಿತ ಅಥವಾ ಪ್ರೀತಿ ಪಾತ್ರರೆಂದು ಸ್ವೀಕರಿಸಿದ ನಂತರ ನೀವು ಅವರನ್ನು ಜೀವನಕ್ಕಿಂತ ಹೆಚ್ಚಾಗಿ ನಂಬುತ್ತೀರಿ ನೋಡಿದ್ರಲ್ಲ ಯಾವ ರೀತಿ ನಿಮ್ಮ ಪ್ರಾಮಾಣಿಕತೆ ನೀವು ಪ್ರಾಮಾಣಿಕರಾಗಿದ್ದರೆ ಇತರರು ಹೆಚ್ಚು ಪ್ರಾಮಾಣಿಕರಾಗಿರ್ತಾರೆ ಸ್ನೇಹಿತರೆ ಅಥವಾ ನಿಮ್ಮ ಮಾತಿನಲ್ಲಿ ಬೂಟಾಟಿಕೆ ಅವರ ಕಾರ್ಯಗಳಲ್ಲಿ ವಂಚನೆ ಕಣ್ಣುಗಳಲ್ಲಿ ಸ್ವಾರ್ಥವನ್ನು ನೀವು ಗ್ರಹಿಸಲು ಸಾಧ್ಯ ಏಕೆಂದರೆ ವಂಚನೆ ಸುಳ್ಳು ಹೇಳುವುದು ಚಾಡಿ ಹೇಳುವುದು ಮತ್ತು ಬೆನ್ನಿಗೆ ಚೂರಿ ಹಾಕುವುದು ನಿಮ್ಮ ಸ್ವಭಾವವಲ್ಲದ ಕಾರಣ ಇತರರು ಹಾಗೆ ಮಾಡುವುದಿಲ್ಲ ಎಂದು ನೀವು ಬಲವಾಗಿ ನಂಬುತ್ತೀರಿ ಇದೇ ನಿಮಗೆ ತೊಂದರೆಯಲ್ಲಿ ಸಿಲುಕಿಸುತ್ತದೆ ಸ್ನೇಹಿತರೆ ನಿಮ್ಮೊಂದಿಗೆ ಸ್ವಲ್ಪ ಪ್ರೀತಿಯಿಂದ ಮಾತನಾಡಿದರೆ ನೀವು ಬೆಣ್ಣೆಯಂತೆ ಕರಗುತ್ತೀರಿ ನೀವು ಆ ತೊಂದರೆಗಳಿಂದ ನಿಮಗೆ ಯಾವುದೇ ಅಂದರೆ ಆ ತೊಂದರೆಗಳನ್ನು ನಿಮ್ಮದೇ ಎಂದು ಪರಿಗಣಿಸುತ್ತೀರಿ ಸಹಾಯ ಮತ್ತು ಇತರರಿಗೆ ಸಹಾಯ ಮಾಡುತ್ತೀರಿ ಅಗತ್ಯವಿದ್ದರೂ ಸಹ ನೀವು ಅವರಿಗೆ ಹಣವನ್ನು ಸಾಲವಾಗಿ ನೀಡುತ್ತೀರಿ ಬೆಂಬಲಿಸುತ್ತೀರಿ ಈ ಒಳ್ಳೆಯ ಮುಗ್ಧತೆ ಬಳಸಿಕೊಂಡು ಅನೇಕ ಸ್ವಾರ್ಥಿಗಳು ನಿಮ್ಮನ್ನು ಬಳಸಿಕೊಂಡು ಬೆಳೆಸಿಕೊಂಡು ನಿಮ್ಮನ್ನು ಮೋಸ ಮಾಡುವ ಜನರಿದ್ದಾರೆ ಹಾಗಾಗಿ ಈ ತಿಂಗಳು ಸ್ವಲ್ಪ ಎಚ್ಚರಿಕೆಯಿಂದ ಕಳೆಯಿರಿ ಯಾವ ಸ್ನೇಹಿತರನ್ನು ನಂಬದೆ ಹೋಗಬೇಡಿ ಸ್ನೇಹಿತರನ್ನು ನಂಬಿ ಹಣವನ್ನು ಕಳೆದುಕೊಳ್ಳಬೇಡಿ ಮತ್ತು ನೀವು ಪ್ರೀತಿಸುವವರು ನಿಮ್ಮನ್ನು ತಮ್ಮ ಸ್ವಂತ ಅಗತ್ಯಗಳಿಗಾಗಿ ಬಳಸುವುದು ಇತ್ಯಾದಿಗಳು ನಿಮ್ಮ ಜೀವನದಲ್ಲಿ ಸಾಮಾನ್ಯ ಘಟನೆಗಳಾಗಿ ಉಳಿದಿದೆ ಸ್ನೇಹಿತರೆ ನೋಡುದ್ರಲ್ಲ ಯಾವ ರೀತಿ ನಿಮ್ಮನ್ನು ಯೂಸ್ ಮಾಡ್ಕೋತಾರೆ ಸ್ನೇಹಿತರು ಈ ತಿಂಗಳಲ್ಲಿ ಸ್ವಲ್ಪ ಎಚ್ಚರದಿಂದ ಇರಬೇಕಾಗುತ್ತೆ ನೀವು ಮತ್ತು ನೀವು ಒಂದು ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿದ್ದರೆ ನಂತರ ಹೇಳಿ ಕಮೆಂಟು ಮಾಡಿ ಶನಿಯ ಅವಧಿಯಲ್ಲಿ ನೀವು ಕಹಿ ಅನುಭವಗಳನ್ನು ಹೆಚ್ಚಾಗಿ ಎದುರಿಸಿದ್ದೀರಿ ಅಂದರೆ ಸಾಡೆ ಸಾತಿ ಶನಿ ಇದ್ದಾಗ ತುಂಬ ನೋವುಗಳಿಂದ ನೀವು ನಿಮ್ಮ ಜೀವನವನ್ನು ಕಳೆದಿದ್ದೀರಿ ಸ್ನೇಹಿತರೆ ಹಾಗಾಗಿ ನಿಮಗೆ ತುಂಬ ಕಹಿ ಅನುಭವಗಳು ನಿಮಗೆ ಅನು ಅಮೂಲ್ಯವಾದ ಪಾಠವನ್ನು ಕಲಿಸಿದೆ ಈಗ ಯಾರನ್ನು ನೀವು ಕುರುಡಾಗಿ ನಂಬಬಾರದು ಮತ್ತು ನಿಮ್ಮ ಪ್ರೀತಿ ಹಂಚಿಕೊಳ್ಳಬೇಕು ಅಂದರೆ ಅವರನ್ನು ಪೂರ್ತಿಯಾಗಿ ಪರೀಕ್ಷಿಸಬೇಕು ನಂತರವೇ ನಿಮ್ಮ ಪ್ರೀತಿಯನ್ನು ಹಂಚಿಕೊಳ್ಳಬೇಕು ಮಕರ ರಾಶಿಯವರು ಮತ್ತು ಸ್ಥಿರತೆ ಮತ್ತು ಗಂಭೀರತೆಯನ್ನು ಹೊಂದಿದ್ದೀರಿ ಅಧಿಪ ನಿಮ್ಮ ಅಧಿಪತಿ ಶನಿ ಕರ್ಮಗಳನ್ನು ಮಾಡುವವನು ಅದಕ್ಕಾಗಿಯೇ ನೀವು ಮಾತುಗಳಿಂದ ಕ್ರಿಯೆಗಳಿಗೆ ಹೆಚ್ಚು ಬೆಲೆ ನೀಡುತ್ತೀರಿ ಕಠಿಣ ಪರಿಶ್ರಮ ನಿಮ್ಮ ರಕ್ತದಲ್ಲಿ ಬಂದಿದೆ ನಿಮಗೆ ಸಾಗರದಂತೆ ತಾಳ್ಮೆ ಇರುತ್ತದೆ ಯಾವುದೇ ಕಾರ್ಯ ಮಾಡ್ಬೇಕಾದ್ರೂ ನೀವು ಸ್ವಲ್ಪ ಅಂದ್ರೆ ಹೆಚ್ಚು ಯೋಚನೆ ಮಾಡಿ ನೀವು ಮಾಡ್ಬೇಕಾಗುತ್ತದೆ ಸ್ನೇಹಿತರೆ ಸ್ನೇಹಿತರೆ ಈಗ ನಿಮ್ಮ ಪರಿಸ್ಥಿತಿ ಹಾಗಿಲ್ಲ ಸಂಪೂರ್ಣ ಒಂದು ನೂರೆಂಬತ್ತು ಡಿಗ್ರಿ ಬದಲಾವಣೆ ನಡೆಯುತ್ತಿದೆ ಗ್ರಹಗಳ ಹೊಂದಾಣಿಕೆ ಮತ್ತು ನಿಮ್ಮ ಕುಲ ದೇವತೆಯ ಬಲವು ನಿಮ್ಮೊಂದಿಗೆ ಇದೆ ಮತ್ತು ಹೊಸ ಬೆಳಕು ಮತ್ತು ಹೊಸ ಆ ಬೆಳಿಗ್ಗೆ ನಿಮ್ಮ ಜೀವನವನ್ನು ಪ್ರವೇಶಿಸಲಿದೆ ಆ ದೇವರು ನಿಮ್ಮ ಕಠಿಣ ಪರಿಶ್ರಮ ನಿಮ್ಮ ಒಳ್ಳೆಯತನ ಮತ್ತು ನಿಮ್ಮ ತಾಳ್ಮೆಯನ್ನು ಹಲವು ವರ್ಷಗಳಿಂದ ಮೌನವಾಗಿ ಗಮನಿಸುತ್ತಿದ್ದಾನೆ ಇಂದಿನಿಂದ ನಿಮ್ಮ ಜೀವನದಲ್ಲಿ ಎಲ್ಲಾ ಒಳ್ಳೆಯ ವಿಷಯಗಳು ಸಂಭವಿಸಲಿದೆ ಹಿಂದೆ ನಿಮ್ಮನ್ನು ಕೀಳಾಗಿ ಮಾತನಾಡುತ್ತಿದ್ದವರು ನೀವು ಹೋದರೂ ಉತ್ತಮವಾಗುವುದಿಲ್ಲ ನಿಮ್ಮ ಜೀವ ನಿಮ್ಮ ಜೀವನ ಹೀಗೆ ಇದೆ ಎಂದು ಭಾವಿಸುತ್ತಿದ್ದವರು ಈಗ ನಿಮ್ಮ ಬೆಳವಣಿಗೆ ಮತ್ತು ಯಶಸ್ಸಿನ ಬಗ್ಗೆ ಅಸಹ್ಯ ಪಡುತ್ತಾರೆ ನಿಮ್ಮ ಮಟ್ಟ ಮತ್ತು ಸ್ಥಾನವನ್ನು ನೋಡಿ ಅವರು ಅಸಹ್ಯ ಪಡುವ ಕಾಲ ಇವಾಗ ಬಂದಿದೆ ಡಿಸೆಂಬರ್ ಐದು ನಿಮಗೆ ಒಳ್ಳೆ ಶುಭ ಯೋಗ ಬಂದಿದೆ ಅಂತಾನೆ ಹೇಳ್ಬೋದು ಯಶಸ್ಸಿನ ಹಿಂದೆ ಅಂದ್ರೆ ಆದಾಗ್ಯೂ ನಿಮ್ಮ ಯಶಸ್ಸಿನ ಹಿಂದೆ ಕಣ್ಣೀರು ನಿದ್ದೆ ಇಲ್ಲದ ರಾತ್ರಿಗಳು ಅಸಹನೀಯ ಕಷ್ಟಗಳನ್ನು ಯಾರೂ ಗುರುತಿಸುವುದಿಲ್ಲ ನೀವು ಅದರ ಬಗ್ಗೆ ಸ್ವಪವೂ ಕಾಳಜಿ ವಹಿಸುವ ಅಗತ್ಯವಿಲ್ಲ ಏಕೆಂದರೆ ನಿಮ್ಮ ಯಶಸ್ಸು ಜೋರಾಗಿ ಮಾತನಾಡುವಾಗ ನಿಮ್ಮ ಮೌನವೇ ಅವರಿಗೆ ನೀವು ನೀಡುವ ಸರಿಯಾದ ಉತ್ತರ ಆ ಮೌನವೇ ನಿಮ್ಮ ದೊಡ್ಡ ಶಕ್ತಿ ನಿಮ್ಮ ದೊಡ್ಡ ಆಯುಧ ಮುಂಬರುವ ದಿನಗಳಲ್ಲಿ ಅವರಿಗೆ ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಬಹಳ ಒಳ್ಳೆಯ ದಿನಗಳು ಬರಲಿದೆ ರಾಜಯೋಗ ಹಣದ ವಿಷಯಗಳಲ್ಲಿ ಸಮಸ್ಯೆಗಳು ಮತ್ತು ನೋವುಗಳು ಸಂಪೂರ್ಣವಾಗಿ ದೂರವಾಗುತ್ತದೆ ಈ ಮಕರ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಮತ್ತು ಅವರು ಆರ್ಥಿಕವಾಗಿ ಸ್ಥಿ ಸ್ಥಿರತೆಯನ್ನು ಹೊಂದುತ್ತಾರೆ ಹಿಂದೆ ಹಣದ ಕೊರತೆಯಿಂದಾಗಿ ನಿಲ್ಲಿಸಲಾಗಿದ ಆಸೆಗಳು ಮತ್ತು ಕನಸುಗಳು ಒಂದೊಂದಾಗಿ ಹಿಂತಿರುಗುತ್ತವೆ ಆರಂಭ ಒಳ್ಳೆಯ ಆರಂಭದ ದಿನಗಳು ನಿಮಗೆ ಪ್ರಾಪ್ತಿಯಾಗುತ್ತದೆ ಅಂತಲೇ ಹೇಳ್ಬೋದು ಈ ಡಿಸೆಂಬರ್ ಮಾಸದಲ್ಲಿ ಒಳ್ಳೆಯ ಶುಭ ಫಲಗಳಿವೆ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ ಈ ಡಿಸೆಂಬರ್ ಮಾಸದ ಮಾಸದ ಭವಿಷ್ಯ ನಿಮಗೆ ಇಷ್ಟ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಹೊಸ್ದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ನಾನಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ ನಿಮಗೆ ತಕ್ಷಣ ನೋಡ್ಬೋದು ಸ್ನೇಹಿತರೆ ಓಕೆ ಸ್ನೇಹಿತರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸುತ್ತೆ